news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬೈಪಾಸ್ ರಸ್ತೆಯ ರಾಜೀವ್ ನಗರ ಮುಂಭಾಗದ ಶ್ರೀ ವೆಂಕಟೇಶ್ವರ ವುಡ್ ಪೇನಿಂಗ್ ಫ್ಯಾಕ್ಟರಿ ಹಾಲಿನಲ್ಲಿ ಮಾಲೀಕ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಅನೇಕ ಬೆಂಬಲಿಗರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವ ಡಾಕ್ಟರ್ ಸುಧಾಕರ್ ಮತ್ತು ಪೌರಾಡಳಿತ ಸಚಿವ ಎಂಟಿಬಿ ನಾಗರಾಜು, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿ, ಮಾಜಿ ಶಾಸಕರಾದ ಪಿಳ್ಳಮುನಿಶ್ಯಾಮಪ್ಪರವರ ನೇತೃತ್ವದಲ್ಲಿ ನೂರಾರು ಯುವಕರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳನ್ನು ತೊರೆದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಮಯದಲ್ಲಿ ಮಾಜಿ ಶಾಸಕ ಪಿಳ್ಳಮುನಿಶ್ಯಾಮಪ್ಪರವರು ಮಾತನಾಡಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿರವರು ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕು ಬಿಜೆಪಿ ಮಂಡಲ ಅಧ್ಯಕ್ಷ ಸುಂದರೇಶ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ವಿಜಯಪುರ ಟೌನ್ ಬಿಜೆಪಿ ಅಧ್ಯಕ್ಷ ಆರ್ಸಿ ಮಂಜುನಾಥ್, ಮುಖಂಡರುಗಳಾದ ಕನಕರಾಜು, ಅನಿಲ್ ಯಾದವ್, ಸಿ ಸುಬ್ಬಯ್ಯ, ಹೋಟೆಲ್ ಮಲ್ಲಿಕಾರ್ಜುನಯ್ಯ, ನಾಗರಾಜು, ಅನೇಕ ತಾಲೂಕಿನ ಬಿಜೆಪಿ ಮುಖಂಡರು ಹಾಗೂ ರಾಜ್ಯ ಮುಖಂಡರು ಹಾಜರಿದ್ದು ಕೃಷ್ಣಮೂರ್ತಿ, ರಾಜು, ರಂಗನಾಥ್, ನಾಗರಾಜ್, ಮುನಿಕೃಷ್ಣ ಶ್ಯಾಮ, ಮುನಿರಾಜು, ರವಿಕುಮಾರ್, ಸೀತಾರಾಮ್, ಶಿವಣ್ಣ ಹಾಗೂ ಇನ್ನು ಅನೇಕರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರು.
ಅವರು ಪಕ್ಷದ ಶಾಲುವನ್ನ ಕೊಡುವುದರ ಮೂಲಕ ಮತ್ತು ಎಂ ಟಿ ಬಿ ನಾಗರಾಜಣ್ಣವರು ಪಕ್ಷದ ಶಾಲುವನ್ನ ಕೊಡುವುದರ ಮೂಲಕ ಜಿಲ್ಲಾ ಅಧ್ಯಕ್ಷರು ಶಾಲುವನ್ನ ಕೊಡುವುದರ ಮೂಲಕ ಅವರಿಗೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಬೇಕು ಅಂತ ಕೇಳ್ಕೊಂತಾ ಇದ್ದೀನಿ. ಇವತ್ತು ಕೊಡಿ ಬರ್ದ ಪಾಪ. ಅಣ್ಣ, ನೀವು ಸ್ವಲ್ಪ ರಾಮಣ್ಣ, ಪಾಪ. ಸರ್ ಹೊರಟು ಹಾಕಿ ಅಣ್ಣವ್ರಿಗೆ ಹಾಕಿ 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 ಹಾಕಿ. ಶಾಲ್ವೈ ಶಾಲ್ವೈ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಆಗಿರತಕ್ಕಂಥ ಗೌರವಾನ್ವಿತ ಡಾಕ್ಟರ್ ಕೆ ಸುಧಾಕರ್ ಅವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ಕೃಷ್ಣಪ್ಪನವರ ಮನೆಗೆ ಈ ದಿನ ಆಗಮಿಸಿದ್ದಾರೆ. ವಿಧಾನಸಭಾ ಕ್ಷೇತ್ರದ ಶಾಸಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರತಕ್ಕಂಥ ಗೌರವಾನ್ವಿತ ಎಂ ಟಿ ಬಿ ನಾಗರಾಜಣ್ಣವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಎ ವಿ ನಾರಾಯಣ ಸ್ವಾಮಿರವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ ಮತ್ತು ಕೃಷ್ಣಮೂರ್ತಿ ಮತ್ತು ಅವರ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ. ಹಾಗೂ ಈ ಸಂದರ್ಭದಲ್ಲಿ ಉಪ
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿರವರು ಮಾತನಾಡಿದರು.
ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಸೇರ್ಪಡೆ ಕಾರ್ಯಕ್ರಮನೂ ಆ ಟಗರೇಶ್ ಶಿವನ ಆಶೀರ್ವಾದದೊಂದಿಗೆ ಇವತ್ತು ಪ್ರಾರಂಭವಾಗಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಇವತ್ತು ನಮ್ಮ ಮಾಜಿ ಶಾಸಕರಾದ ಪಿಳ್ಮುನಿಶಾಮಪ್ಪನವರ ಒಂದು ನೇತೃತ್ವದಲ್ಲಿ ನಾವು ವಿಜಯಪುರದಲ್ಲಿ ಇವತ್ತು ಸೇರ್ಪಡೆ ಮಾಡಿದ್ದೇವೆ. ಇಂದಿನ ಒಂದು ಐದು ವರ್ಷಗಳ ಅವರ ಒಂದು ಕಾರ್ಯವೈಖರಿ ಯಾವ ರೀತಿ ಇತ್ತು ಅಂದ್ರೆ, ನಿಜವಾಗ್ಲೂ ತಾಲೂಕಿನಾದ್ಯಂತ ಇವತ್ತು ಎಲ್ಲರೂ ಪಿಳ್ಮುನಿಶಾಮಪ್ಪನವ್ರನ್ನ ತುಂಬ ಹೃದಯದಿಂದ ಪ್ರೀತಿಸ್ತಾರೆ, ಸ್ವಾಗತಿಸ್ತಾರೆ, ಅವರ ಕಾರ್ಯವೈಖರಿಯನ್ನ ಮೆಚ್ಚುತ್ತಾರೆ. ಇವತ್ತು ಅಂತ ಒಬ್ಬ ವ್ಯಕ್ತಿನ ನಾವು ಹೋದ್ ಸಾರಿ ಶಾಸಕರಾಗುವಂತ ಒಂದು ಸಣ್ಣ ಅವಕಾಶವನ್ನು ಕಳ್ಕೊಂಡ್ಬಿಟ್ವಿ ನಾವು. ಆದ್ರೆ ಇನ್ನೂ ಕಾಲ ಮಿಂಚಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಭಾರತೀಯ ಜನತಾ ಪಕ್ಷದ ವತಿಯಿಂದ ಯಾರಿಗೆ ಸ್ಥಾನ ಟಿಕೆಟ್ ಕೊಡ್ತಾರೋ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಜನಸೇವೆಯನ್ನ ಮಾಡ್ತಾರೆ ಅಂತ ಒಂದು ಅವಕಾಶಗಳು ಅನೇಕರಿಗಿದೆ. ಪಿಳ್ಮುನಿಶಾಮಪ್ಪನವ್ರಿಗೂ ಸಹ ಅಂತ ಒಂದು ಅವಕಾಶ ಮತ್ತೆ ಒದಗಿ ಬರೋದಕ್ಕೆ ಎಲ್ಲರೂ ಸಹಕರಿಸಬೇಕು. ಈ ಒಂದು ಸೇರ್ಪಡೆ ಕಾರ್ಯಕ್ರಮ ಇವತ್ತು ವಿಜಯಪುರ ದೇವಮೂಲೆ, ನಮ್ಮ ತಾಲೂಕಿಗೆ ದೇವಮೂಲೆಯಿಂದ ಪ್ರಾರಂಭವಾಗಿದೆ. ಇದು ಸಣ್ಣ ಕಿಡಿ, ಇದು ಬೃಹತ್ತಾಗಿ ಹಬ್ಬಿ ಇಡೀ ತಾಲೂಕಿನಾದಂತ ಬಿಜೆಪಿಯ ಒಂದು ಮನೆ ಮನೆಯಲ್ಲಿ ಬಿಜೆಪಿಯ ಗುಣಗಾನ ಆಗಬೇಕು. ಹಿಂದೆ ಪಿಳ್ಮುನಿಶಾಮಪ್ಪನವ್ರು ಮಾಡಿರುವ ಕಾರ್ಯವೈಖರಿ ಜನರು ಮೆಚ್ಚಿದ್ದಾರೆ. ಅವರನ್ನ ಮತ್ತೊಮ್ಮೆ ನಾವು ನಮ್ಮ ಒಂದು ಕೃಷ್ಣಮೂರ್ತಿ ಅವ್ರನ್ನ ಮತ್ತೆ ಅವ್ರನ್ನೆಲ್ಲ ಕುಟುಂಬಕ್ಕೆ ನಾವು ಸ್ವಾಗತವನ್ನು ಬಯಸ್ತಾ, ನಮ್ಮ ದೇಶ ಏನು ಪಿಳ್ಮುನಿಶ ನಮ್ಮ ಮೋದಿ ಅವರು ಹೇಳಿದ್ದಾರೆ, ನಮ್ಮದು ರಾಜನೀತಿ ಅಲ್ಲ, ನಮ್ಮದು ರಾಷ್ಟ್ರ ನೀತಿ, ರಾಷ್ಟ್ರ ಪ್ರೇಮ ನಮ್ದು, ನಮ್ಮ ಸಾಮಾಜಿಕ ಪ್ರೇಮ, ಸಾಮಾಜಿಕ ಕಳಕಳಿ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಮೋದಿ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಎಸ್ ಆರ್ ಬೊಮ್ಮಾಯಿ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷ ಉತ್ಕೃಷ್ಟ ಸಾಧನೆಯನ್ನ ಮಾಡ್ತಾ ಇದೆ. ಆ ದಿಸೆಯಲ್ಲಿ ನಮ್ಮ ತಾಲೂಕನ್ನು ಕೊಂಡೊಯ್ಯಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ದಿಸೆಯಲ್ಲಿ ಸೇರ್ಪಡೆ ಆಗ ಕೃಷ್ಣಮೂರ್ತಿ ಅಣ್ಣವರು, ಅವ್ರ ಸಹೋದರರು ಮತ್ತು ಅವರ ಅನೇಕ ಸಹಪಾಠಿಗಳನ್ನ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷನಾಗಿ ನಾನು ತುಂಬ ಹೃದಯದಿಂದ ನಮ್ಮ ಪಕ್ಷಕ್ಕೆ ಸ್ವಾಗತವನ್ನು.
ಈ ಸಮಯದಲ್ಲಿ ಮಾಜಿ ಶಾಸಕ ಪಿಳ್ಳಮುನಿಶಾಮಪ್ಪರವರು ಮಾತನಾಡಿದರು.
ಬದುಕನ್ನು ಬದುಕುವಂಥದ್ದಲ್ಲ, ಇಡೀ ರಾಷ್ಟ್ರ, ಪಕ್ಷ ಮತ್ತೆ ನಾವು ನಾವೆಲ್ಲರೂ ನೆಮ್ಮದಿಯಾಗಿರ್ಬೇಕು ಅಂತೇಳಿ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತ ನಮ್ಮ ಪಕ್ಷಕ್ಕೆ ನಿಮ್ಮ ಬೆಂಬಲ ಕೊಟ್ಟಿದ್ದೆ ನಮಗೆ ಬಹಳ ಭಾಗ್ಯ ಅಂತೇಳಿ ನಾವು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮೆಲ್ಲರ ವತಿಯಿಂದ ವಿಶೇಷವಾಗಿ ಹೃದಯಪೂರ್ವಕವಾಗಿ ನಿಮಗೆ ಈ ನಮ್ಮ ಪಕ್ಷಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ವೆಂಕಟೇಶ್ವರ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ. ನೀವೆಲ್ಲ ನಾವ್ ಯಾವತ್ತೂ ಕೂಡ ನಿಮಗೆ ಕಷ್ಟ, ಸುಖ, ನೋವು, ನಲಿವಿನಲ್ಲಿ ಯಾವತ್ತೂ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಪ್ರಾಮಾಣಿಕವಾಗಿ ಹೃದಯಪೂರ್ವಕವಾಗಿ ನಿಮಗೆ ಒಂದು ಮಾತನ್ನ, ಭಾಷೆ ಅಲ್ಲ, ಪ್ರೀತಿಯನ್ನು ಕೊಡುವಂತ ಕೆಲಸವನ್ನು ಮಾತ್ರ ನಿಮ್ಮ ಮಾಡ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೆಂಕಟೇ ಕೃಷ್ಣಮೂರ್ತಿ ಅಣ್ಣವರಿಗೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.